ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. ನಮಸ್ಕಾರ ಎಲ್ಲ NKRTVKannada ವೀಕ್ಷಕರಿಗೆ ಸ್ವಾಗತ, ಯೋಗಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಯಾವ ರೀತಿ ಇದನ್ನು ಸರಿ ಮಾಡ್ಕೊಳ್ಬಹುದು ಅಂದರೆ ಯಾವ್ಯಾವುದನ್ನು ಪ್ರಿವೆನ್ಷನ್ ಹೆಂಗೆ ಮಾಡಬೇಕು ಅಂತ, ನಾವು ಯಾವ ರೀತಿ ಕುತ್ಕೊಳ್ತೀವಿ, ಯಾವ ರೀತಿ ನಿಂತ್ಕೊಳ್ತೀವಿ, ಯಾವ ರೀತಿ ಮಲಗ್ತೀವಿ, ಅಥವಾ ಯಾವ ರೀತಿ ನಾವು ವಾಕ್ ಮಾಡ್ತೀವಿ, ಸೊ ಇದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಂತೆ. ಈಗ ಕುತ್ಕೊಳ್ಳೋದಂತಂದರೆ ನಾವು ಕರೆಕ್ಟಾಗಿ ಒಂದು ಒಳ್ಳೆ ಟೇಬಲ್ ಇಟ್ಕೋಬೇಕು. ಕುತ್ಕೊಂಡು ಈಗ ವರ್ಕ್ ಫ್ರಮ್ ಹೋಮ್ ಅನ್ನೋ ಒಂದು ಜಾಬು ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ ಸಾಧಾರಣ ಎಲ್ಲರೂ 3 ದಿನ ಮನೇಲೇ ಇರ್ತಾರೆ, 2 ದಿನ ಆಫೀಸ್ಗೆ ಹೋಗ್ತಾರೆ. ಈ 3 ದಿನ ಮನೇಲಿ ಇದ್ದಾಗೆ ಕೆಲಸ ಮಾಡುವಂಥ ವಿಧಾನ ನಾನು ಸುಮಾರು ಜನ ನೋಡಿದ್ದೀನಿ ಯಾವ ರೀತಿ ಕೂತ್ಕೊಳ್ತಾರೆ ಅಂತ. ಲ್ಯಾಪ್ಟಾಪ್ ಕೆಳಗಡೆ ಇರುತ್ತೆ, ಇವ್ರು ಹಿಂಗೆ ನೇರವಾಗಿ ಕೂತಿರ್ತಾರೆ. ಕೂತ್ಕೊಳ್ಳೋದಂತಂದರೆ ಹಿಂಗೆ ಬೊಗ್ಬಿಟ್ಟಿರ್ತಾರೆ ಪೂರ್ತಿ ಮುಂದಕ್ಕೆ, ಇದನ್ನು ಹೀಗೆ ನೋಡ್ತಿರ್ತೀವಿ ಕೆಳಗಡೆಗೆ. ಹಾಗೆ ನೋಡಿ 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 ಏನಾಗ್ತಾ ಹೋಗುತ್ತೆ, ಆ Posture ಇನ್ನೂ ಹಾಳಾಗೋಗುತ್ತೆ. ಆ ರೀತಿ ಕೂತ್ಕೊಳ್ಬಾರ್ದು. ನೀವು ಕೆಲಸ ಮಾಡಬೇಕು ಅಂತ ಇದ್ದಾಗೆ ಮೇಂಟೈನ್ ಅ ಸರ್ಟನ್ ಡಿಸ್ಟೆನ್ಸ್, ಒಂದು ಕಣ್ಣಿಗೆ ನಮ್ಮ ಶರೀರಕ್ಕೆ ಒಂದು ಎಕ್ಸಾಕ್ಟ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ನೆಕ್ಕು, ನಿಮ್ಮ ಸ್ಕ್ರೀನು ಕಣ್ಣಿಗೆ ಕರೆಕ್ಟ್ ನೇರವಾಗಿರಬೇಕು. ನೆಕ್ಕು ಕತ್ತು ಮತ್ತು ತಲೆ ಮತ್ತು ಕತ್ತು ಎರಡೂ ಒಂದೇ ಲೈನಲ್ಲಿ ಬರೋ ಥರ ನೋಡ್ಕೋಬೇಕು. ನಾವೀಗ ಚೇರಲ್ಲಿ ಕುತ್ಕೊಂಡಾಗೆ, ನಾನು ಸಾಧಾರಣ ತೋರಿಸ್ತೀನಿ ನೋಡಿ, ಕುತ್ಕೊಂಡಾಗೆ ನಾವು ಹಿಂಗೆ ಕುತ್ಕೋಬಾರ್ದು ಅಥವಾ ತುಂಬ ದೂರ ಇರಬಾರ್ದು. ಸಿಸ್ಟಮ್ 90 ಡಿಗ್ರಿ ಆ್ಯಂಗಲಲ್ಲಿ ಇಟ್ಕೋಬೇಕು. ಕಾಲು 90 ಡಿಗ್ರಿ ಇರಬೇಕು, ಇಲ್ಲಿಂದ ಹೀಗೆ 90 ಡಿಗ್ರಿ ಬರಬೇಕು. ಆದಷ್ಟು ಸ್ಕ್ರೀನ್ ದೂರ ಇರಬಾರ್ದು, ಆದಷ್ಟು ಸ್ಕ್ರೀನ್ ಹತ್ತಿರ ಇಟ್ಕೊಳ್ಳಿ. ಕೈ ಹಿಂಗೆ ಹೋಗ್ಬಾರ್ದು ಮುಂದಕ್ಕೆ. ಭುಜ ನೋಡಿ, ಆದಷ್ಟು ಭುಜ ಮುಂದಕ್ಕೆ ಬಂದಷ್ಟು Posture ಚೇಂಜ್ ಆಗ್ತಾ ಹೋಗುತ್ತೆ. ಕೈ ಹತ್ತಿರ ಇರಬೇಕು. ಇದು 90 ಡಿಗ್ರಿ ಆ್ಯಂಗಲ್. ಈ ಡಿಸ್ಟೆನ್ಸ್ನ ಮೇಂಟೈನ್ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಆದಷ್ಟು ನಿಮಗೆ ಪೇಯ್ನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ.
ಇದನ್ನು ಪ್ರೊಲಾಂಗ್ ಅಂದರೆ ಲಾಂಗ್ ಡ್ಯೂರೇಷನಲ್ಲಿ ಇದೂ ಒಳ್ಳೆಯದಲ್ಲ. ಆಮೇಲೆ ತುಂಬ ಈ ವರ್ಕ್ ಫ್ರಮ್ ಹೋಮ್ನಲ್ಲಿ ಏನಾಗ್ತದೆ ಅಂದರೆ, ಕೆಳಗಡೆ ಕೂತ್ಕೊಂಡು ಕೆಲಸ ಮಾಡೋದು ಬಹಳ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀವಿ. ಈ ಕೆಳಗಡೆ ಕೂತ್ಕೊಂಡು ಅಭ್ಯಾಸ ಮಾಡಿದಾಗೆ ಕತ್ತು ಆದಷ್ಟು ಮುಂದಕ್ಕೆ ಬಗ್ಗುತ್ತೆ. ಎಷ್ಟು ಕತ್ತು ಮುಂದಕ್ಕೆ ಬಗ್ಗುತ್ತೋ ಅಷ್ಟು ಕತ್ತು ನೋವಾಗ್ತಾ ಹೋಗುತ್ತೆ. ಇದು ಒಂದು ಕಡೆ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ನಿಂತ್ಕೊಂಡು ಮಾಡೋದು. ಈಗ ನಿಂತು ಕೆಲಸ ಮಾಡೋದು ಬಂದಿದೆ, ಸ್ಟ್ಯಾಂಡಿಂಗ್ ಡೆಸ್ಕ್ ಅಂತ ಬರ್ತದೆ. ಅದು ಸಿಟ್ಟಿಂಗ್ ಸ್ಟ್ಯಾಂಡಿಂಗ್ ಎರಡೂ ಮಾಡ್ಕೋಬೋದು, ನಿಂತು ಮಾಡ್ಬೋದು, ಕೂತು ಮಾಡ್ಬೋದು. ಜಾಸ್ತಿ ಹೊತ್ತು ಕೂತ್ಕೊಂಡಾಗ ಏನಾಗುತ್ತೆ, ಒಂದೇ ಕಾಲ ಮೇಲೆ ತೂಕ ಹಾಕ್ಕೊಂಡು ನಿಂತ್ಕೊಳ್ಳೋದ್ರಿಂದ, ಆಮೇಲೆ ಜಾಸ್ತಿ ಹೊತ್ತು ಹಿಂಗೇ ಬೊಗ್ಗಿ ಮಾಡಿದಾಗಿಂದ ಕತ್ತು ಇನ್ನೂ ಟೈಟ್ ಆಗ್ತಾ ಹೋಗ್ತದೆ, ಅದ್ರ ಫ್ಲೆಕ್ಸಿಬಿಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ನೆಕ್ಸ್ಟು ಸಿಟ್ಟಿಂಗ್ ಸ್ಟ್ಯಾಂಡಿಂಗಲ್ಲಿ ನಿಂತ್ಕೊಂಡು ಮಾಡೋದ್ರಲ್ಲಿ ಯಾರು ಜಾಸ್ತಿ ನಿಂತ್ಕೊಳ್ತಾರೆ? ಮನೆಯಲ್ಲಿ ಇರುವಂಥ ಮಾತೆಯರು. ಇವರು ಬೆಳಗ್ಗೆ ನಮಗೆಲ್ಲರಿಗೂ ಆಹಾರ ಕೊಟ್ಟು ಕಳಿಸ್ಬೇಕಲ್ಲ ಎಲ್ಲರನ್ನೂ ಆಫೀಸ್ಗೆ. ಸೊ ಬೆಳಗ್ಗೆ ಅವ್ರು 6 ಗಂಟೆ 7, 6 ಗಂಟೆಗೆ ನಿಂತ್ಕೊಂಡ್ರೆ, ಕೆಲವರು 5 ಗಂಟೆಗೆ ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 10 ಗಂಟೆವರೆಗೂ ನಿಂತೇ ಇರ್ತಾರೆ. ನಿಂತು ನಿಂತು ಕೆಲಸ ಮಾಡಿ ಏನಾಗ್ತಾ ಹೋಗುತ್ತೆ, ಭುಜಗಳೆಲ್ಲ ಸೋತೋಗ್ತವೆ, ಭುಜಗಳೆಲ್ಲ ಗೂನಾಗಕ್ಕೆ ಸ್ಟಾರ್ಟ್ ಆಗ್ತವೆ, ಇದೆಲ್ಲ ನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನೂ ಇಲ್ಲ, ಮನೇಲಿ ಕೆಲಸ ಬಂದಿಲ್ಲ ಅಂದ್ರೆ ಕಸ್ಬರ್ಗೆ ಹೊಡಿತಾವಲ್ಲ, ಆ ಕಸ್ಬರ್ಗೆ ಕಸ ಹೊಡೆಯೋಷ್ಟ್ರೊಳಗೇನೆ ಇದಿಷ್ಟು ಕೈ ಎಳೆದ್ಬಿಡುತ್ತೆ, ನೋವು ಬಂದ್ಬಿಡುತ್ತೆ. ಇದು ನಿಂತು ಜಾಸ್ತಿ ಕೆಲಸ ಮಾಡೋರಿಗೆ. ಈಗ ನೆಕ್ಸ್ಟ್ ಬರುವಂಥದ್ದು ಕುಳಿತಾಯಿತು, ನಿಂತಾಯಿತು. ಈಗ ಮಲ್ಕೊಂಡು ಕೆಲಸ ಮಾಡೋರು ಇದು ಬಂದ್ಬಿಟ್ಟಿದೆ. ಈಗ ವರ್ಕ್ ಫ್ರಮ್ ಹೋಮ್ ಬಂದಮೇಲೆ ಈಗ ಮಲ್ಕೊಂಡು ಮಾಡೋದಾಗ್ಬಿಟ್ಟಿದ್ದೀವಿ, ಕೂತ್ಕೊಂಡು ಮಾಡೋದಾಗ್ಬಿಟ್ಟಿದೆ. ಭಂಗಿ, ನಮ್ಮ ಶರೀರದ ಭಂಗಿ ಪೂರ್ತಿ ಬದಲಾಗ್ಬಿಟ್ಟಿದೆ. ನಾವು ಮಲ್ಕೊಂಡು ಮಾಡೋದು ಅಂತಂದರೆ ಇತ್ತೀಚೆಗೆ ನಾನು ಕೆಲವು ಕಡೆ ಕೇಳ್ಪಟ್ಟಿದ್ದು, ಹೊಟ್ಟೆ ಮೇಲೆ ಮಲ್ಕೊಂಬಿಟ್ಟು ಲ್ಯಾಪ್ಟಾಪ್ ಮುಂದೆ ಇಟ್ಕೊಂಡು ಕೆಲಸ ಮಾಡೋ ಮಟ್ಟಕ್ಕೆ ಬಂದುಬಿಟ್ಟಿದ್ದಾರೆ. ಹಾಗೆ ಮಲ್ಕೋಬೋದು, ಹಾಗೆ ಕೆಲಸ ಮಾಡ್ಬೋದು, ಎರಡು. ಇವೆರಡೂ ಮಾಡೋದ್ರಿಂದ ಕತ್ತಿನ್ನೂ ಹಾಳಾಗೋಗುತ್ತೆ. ನಾವೇ ನಮ್ಮ ಶರೀರವನ್ನು, ಇಡೀ ಶರೀರವನ್ನು ಪೂರ್ತಿ ಕೆಡಿಸ್ಕೊಳ್ಳೋದು ನಾವೇ ಕಾರಣ ಆಗ್ತೀವಿ, ಯಾರು ಬೇರೆಯವ್ರು ಯಾರೂ ಕಾರಣ ಇಲ್ಲ. ನಾವು ಸರಿಯಾಗಿ ಕುತ್ಕೋಬೇಕು, ಸರಿಯಾಗಿ ನಿಂತ್ಕೊಳ್ಳೋದು, ಇದು ಬಹಳ ಮುಖ್ಯವಂಥದ್ದು. ಆಮೇಲೆ ನಿದ್ರೆ ಚೆನ್ನಾಗಿರಬೇಕು, ಎಷ್ಟು ಒಳ್ಳೆ ನಿದ್ರೆ ಇರ್ತದೋ ಅಷ್ಟು ಒಳ್ಳೆಯದು. ನೀರು ಬಹಳ ಮುಖ್ಯವಂಥದ್ದು. ನೀರು ಸುಮಾರು ಜನ ನೀರು ಸರಿಯಾಗಿ ಕುಡಿಯಲ್ಲ. ಸೊ ಕೆಲಸ ಮಾಡೋ ಬ್ಯುಸಿಯಲ್ಲಿ ನೀರು ಕುಡಿಯೋದೇ ಬಿಟ್ಬಿಡ್ತೀವಿ. ಡಿಹೈಡ್ರೇಷನ್ ಆದಾಗೆ, ಬಾಡಿ ಡಿಹೈಡ್ರೇಟ್ ಆದಾಗೆ ಒಳಗಡೆ ಮಾಂಸಖಂಡಗಳಿಗೆ ಸರಿಯಾಗಿ ನೀರು ಸಿಗದೇ ಇದ್ದಾಗೆ ಮೂಳೆಗಳೆಲ್ಲ ವೀಕ್ ಆಗ್ತಾ ಹೋಗುತ್ತೆ. ಅದಕ್ಕೆ ತುಂಬ ಕತ್ತು ನೋವು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ಪ್ರಿವೆನ್ಷನ್. ಸೊ ನಾವು ಇದನ್ನು ನೀರು ಚೆನ್ನಾಗಿ ಕುಡಿಬೇಕು, ಟೈಮ್ ಸರಿಯಾಗಿ ವಾಕ್ ಮಾಡಬೇಕು, ಟೈಮ್ ಚೆನ್ನಾಗಿ ಕುತ್ಕೊಳ್ಬೇಕು, ನೀಟಾಗಿ ಕುತ್ಕೊಳ್ಳೋದು ಕಲಿಬೇಕು. ತುಂಬ ಕೆಳಗಡೆ ಕುತ್ಕೊಂಡು ಅಥವಾ ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾಡಬಾರ್ದು. ಮತ್ತು ಇನ್ನೊಂದು ಬಹಳ ಕೆಟ್ಟವಾದಂಥ ಅಭ್ಯಾಸ ನಮ್ಗೆ ಏನಿರೋದು ಅಂತಂದರೆ, ಒಂದೇ ಕಡೆ ಫೋನ್ ಹಿಂಗೆ ಇಟ್ಕೊಂಡು ಮಾತಾಡೋದು. ಈ ಕಡೆ ಬೇರೆ ಏನೋ ಕೆಲಸ ಮಾಡ್ತಾ ಇರ್ತೀವಿ, ಇದು ಹಿಂಗೇ ಇರುತ್ತೆ, ಇದು ಹೀಗೆ ಇದ್ದು ಇದ್ದು ಏನಾಗ್ತಾ ಹೋಗುತ್ತೆ, ಶಾರ್ಟ್ ಶೋಲ್ಡರ್ಸ್ ಅಂದರೆ ಈ ಕುತ್ತಿಗೆ ಮತ್ತು ಭುಜದ ಕಿವಿ ಭುಜ ಈ ಡಿಸ್ಟೆನ್ಸಲ್ಲಿ ಒಂದು ಭುಜ ಮೇಲಕ್ಕೆ ಒಂದು ಭುಜ ಕೆಳಗಡೆ, ಶಾರ್ಟ್ ಶೋಲ್ಡರ್ಸ್ ಅಂತಾರೆ. ಅದಕ್ಕೆ ಕುತ್ತಿಗೆ ಹಿಂಗೇ ಆಗ್ಬಿಡುತ್ತೆ. ಇದರಿಂದನೂ ನಮಗೆ ಒಳ್ಳೆಯದಲ್ಲ ನಮ್ಮ ನೆಕ್ಕಿಗೆ. ಇದರೆಲ್ಲದರಿಂದ ನಾವು ಪರಿಹಾರ ತಗೊಳ್ಬೇಕು. ಸೊ ಇಂದಿನ ಸಂಚಿಕೆಯಲ್ಲಿ ಈ ಥರ ತೊಂದರೆಗಳಿಂದ ನಾವು ಯಾವ ರೀತಿ ಹೊರಗಡೆ ಬರ್ಬೋದು, ಯಾವ ರೀತಿ ಯೋಗದ ಅಭ್ಯಾಸ ಮಾಡೋದ್ರಿಂದ ನಮ್ಮ ಕತ್ತು ಮತ್ತು ಭುಜಗಳನ್ನು ಇನ್ನೂ ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಒಂದು ಪ್ರಯತ್ನ ಮಾಡ್ಬೋದನ್ನು ನೋಡೋಣಂತೆ. ನಮಸ್ಕಾರ. ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ಮಾಡೋಣಂತೆ. ಮ್ಯಾಟ್ಗೆ ಎಡಬದಿಯಲ್ಲಿ ನಿಂತ್ಕೊಳ್ಳಿ. ಮ್ಯಾಟ್ಗೆ ಮುಂದೆ ನಿಂತ್ಕೊಳ್ಬೇಕು. ತುಂಬ ಹೊರಗಡೆನೂ ನಿಂತ್ಕೋಬಾರ್ದು, ತುಂಬ ಒಳಗೇನೂ ನಿಂತ್ಕೋಬಾರ್ದು, ಮುಂದಕ್ಕೆ. ಎಸ್, ಭುಜಗಳು ಹಿಂದಕ್ಕೆ ತಗೊಳ್ಳಿ. ಏಕಂ, ದ್ವೇ, ತ್ರೀಣಿ, ಎಡಗಾಲು ಹಿಂದೆ, ಚತ್ವಾರಿ, ಪಂಚ, ಬಲಗಾಲು ಹಿಂದೆ, ಷಟ, ಮೊಣಕಾಲು, ಎದೆ, ಗಲ್ಲ ನೆಲಕ್ಕೆ, ಸಪ್ತ, ಕೈ ನೇರ, ಅಷ್ಟ, ನವ, ಎಡಗಾಲು ಮುಂದೆ, ದಶ, ಎರಡೂ ಕಾಲು ಮುಂದೆ, ಏಕಾದಶ, ಎರಡೂ ಕೈ ಮೇಲಕ್ಕೆ, ದ್ವಾದಶ, ಎರಡೂ ಕೈ ನಮಸ್ಕಾರ ಮುದ್ರ, ನಿಧಾನಕ್ಕೆ ಕೈಗಳೆರಡು ಕೆಳಕ್ಕೆ, ವಿಶ್ರಾಂತಿ. ಇಂದಿನ ಸಂಚಿಕೆಯಲ್ಲಿ ಒಂದು ಪ್ರಾಪ್ ಉಪಯೋಗಿಸ್ಕೊಂಡು ಅಭ್ಯಾಸವನ್ನು ಮಾಡೋಣಂತೆ. ಕುತ್ತಿಗೆ ಭಾಗ ಮತ್ತು ಭುಜಕ್ಕೆ ನಾವು ಉಪಯೋಗಿಸ್ತಿರುವಂಥ ಒಂದು ವಸ್ತು PVC pipe. ಇದು ಎಲ್ಲ ಕಡೆ ಸಿಗುತ್ತೆ. ಮನೆಯಲ್ಲಿ ಸುಮ್ಮನೆ ವೇಸ್ಟಾಗಿ ಬಿದ್ದಿದ್ರೆ ಅದನ್ನು ಉಪಯೋಗಿಸ್ಕೋಬೋದು. 6 ಅಡಿ ಉದ್ದ ಇರಬೇಕು, 1 ಇಂಚ್ ಥಿಕ್ನೆಸ್ ಇರಬೇಕು ಇದಕ್ಕೆ. ಈ ಥರದ ಪೈಪ್ ಇದ್ದರೆ ಒಳ್ಳೆಯದು. ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ, 1 ಅಡಿಯಷ್ಟು ಗ್ಯಾಪ್ ಇಟ್ಕೊಳ್ಳಿ.
ಎಸ್, ಈಗ ಪೈಪನ್ನು ಅಡ್ಡಡ್ಡವಾಗಿ ಇಟ್ಕೋಬೇಕು. ನಿಮ್ಮ ಕಾಲು ಎಷ್ಟು ಅಗಲ ಇದೆಯೋ ಅಷ್ಟೇ ಅಗಲಕ್ಕೆ ಕೈಗಳನ್ನು ಓಪನ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಕೈ ಅಗಲ ಇಟ್ಕೊಳ್ಳಿ, ತೊಡೆಯ ಹೊರಭಾಗದ ಅಂಚಷ್ಟು ಅಗಲ. ಈಗ ಸ್ವಲ್ಪ ಹೊಟ್ಟೆಯನ್ನು ಒಳಕ್ಕೆ ಎಳ್ಕೊಂಡು ಸೊಂಟದ ಭಾಗವನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ, ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ, ಕೈಗಳನ್ನು ಚಾಚಬೇಕು ಮೇಲಕ್ಕೆ. ಪಕ್ಕೆಲುಬುಗಳೆಲ್ಲ ಎಳಿತಾ ಬರುತ್ತೆ. ಒಮ್ಮೆ ಉಸಿರು ತಗೊಂಡು ನಿಧಾನಕ್ಕೆ ಉಸಿರು ಬಿಡ್ತಾ ಕೆಳಕ್ಕೆ ಬಿಡಿ, ನಿಧಾನಕ್ಕೆ ಕೆಳಕ್ಕೆ. ಮತ್ತೆ ಉಸಿರು ತಗೊಳ್ತಾ ಮೇಲಕ್ಕೆ, ಕೈ ಚಾಚಬೇಕು. ಸೊಂಟದ ಕೆಳಭಾಗದಿಂದ ಭುಜದ ತೋಳುವರೆಗೂ ಎಳಿತಾ ಬರುತ್ತೆ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕೆಳಕ್ಕಿಳಿಸಿ. ಪ್ರಾರಂಭದಲ್ಲೇ 5 ಸತಿ ಪ್ರಾರಂಭ ಮಾಡ್ಕೊಳ್ಳಿ. ಅಭ್ಯಾಸ ಆಗ್ತಾ ಆಗ್ತಾ 10 ಸತಿ ಮಾಡೋದು ಒಳ್ಳೆಯದು. ತುಂಬ ವೇಗವಾಗಿ ಮಾಡಬಾರ್ದು. ಉಸಿರಾಟ ಮತ್ತು ಮೂವ್ಮೆಂಟ್ ಮಾಡುವ ಕ್ರಿಯೆ ಎರಡೂ ಮ್ಯಾಚ್ ಆಗ್ತಾ ಇರಬೇಕು. ಮಾಡ್ತಾ ಹೋಗಿ, ಮಾಡ್ತಾ ಹೋಗಿ. ಉಸಿರು ತಗೊಳ್ತಾ ಮೇಲಕ್ಕೆ, ಕೈ ಎಳಿಬೇಕು ಮೇಲೆ, ಕೈ ಚೆನ್ನಾಗಿ ಎಳಿತಾ ಹೋಗಿ ಮೇಲಕ್ಕೆ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಇಳಿಸಿ ಕೆಳಕ್ಕೆ. ಮುಂದಿನ ಅಭ್ಯಾಸ, ಇದಕ್ಕೆ ಥೊರಾಸಿಕ್ ಸ್ಪೈನ್ ಟ್ವಿಸ್ಟ್ ಅಂತ ಕರಿತೀವಿ. ಇದೇ ಪೈಪ್ನ ಉಪಯೋಗಿಸ್ಕೊಂಡು ಮಾಡುವಂಥ ಅಭ್ಯಾಸ. ಸ್ವಲ್ಪ ಎರಡು ಕಾಲು ಮಧ್ಯದಲ್ಲಿ ಒಂದು ಸ್ವಲ್ಪ 1 ಅಡಿಯಷ್ಟು ಗ್ಯಾಪ್ ಇಟ್ಕೊಳ್ಳಿ. ಈಗ ಆ ಪೈಪನ್ನು ಭುಜದ ಮೇಲೆ ಇಡಬೇಕು, ಕತ್ತಿನ ಮೇಲೆ ಬರೋ ಹಾಗಿಲ್ಲ. ಭುಜದ ಮೇಲೆ ವಿಶ್ರಮಿಸಿ ಎರಡು ಕೈಗಳನ್ನು ಪಕ್ಕಕ್ಕೆ ಉದ್ದಕ್ಕೆ ಚಾಚಿ, ಕೈ ಚೆನ್ನಾಗಿ ಚಾಚಬೇಕು. ಯಾವುದೇ ಕಾರಣಕ್ಕೂ ಭುಜದಿಂದ ಕೆಳಗಡೆ ಹೋಗಬಾರ್ದು, ಕತ್ತಿನ ಮೇಲಕ್ಕೂ ಹೋಗಬಾರ್ದು. ಸ್ವಲ್ಪ ಹೊಟ್ಟೆ ಎಳ್ಕೊಳ್ಳಿ ಒಳಕ್ಕೆ, ಸ್ವಲ್ಪ ಪೃಷ್ಠದ ಭಾಗ ಬಿಗಿ ಇರಲಿ. ಎದೆ ಮಧ್ಯಭಾಗದಲ್ಲಿ ಮಾತ್ರ ತಿರುಚುವಿಕೆ ಬರಬೇಕು. ಉಸಿರು ತಗೊಳ್ಳಿ, ಕತ್ತನ್ನು ತಿರುಗಿಸ್ಬಾರ್ದು. ಉಸಿರನ್ನು ಬಿಡ್ತಾ ಭುಜಗಳು ಮಾತ್ರ ತಿರುಗ್ತಾ ಹೋಗಬೇಕು. ಬಲಭುಜ ಮುಂದಕ್ಕೆ, ಎಡಭುಜ ಹಿಂದಕ್ಕೆ, ಬಲಭುಜ ಮುಂದಕ್ಕೆ, ಎಡಭುಜ ಹಿಂದಕ್ಕೆ. ಮತ್ತು ಅದೇ ಥರ ಉಸಿರು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ಎಡಭುಜ ಮುಂದಕ್ಕೆ, ಬಲಭುಜ ಹಿಂದಕ್ಕೆ. ಕೈಯನ್ನು ಚಾಚ್ತಾ ಹೋಗಬೇಕು ಚೆನ್ನಾಗಿ. ಎದೆ ಮಧ್ಯಭಾಗದಲ್ಲಿ ಗಮನ ಕೊಡ್ತಾ ಹೋಗಿ. ಅದೇ ರೀತಿ 4ರಿಂದ 10 ಸತಿ ಮಾಡೋ ಮಟ್ಟಕ್ಕೆ ಬರಬೇಕು. ಪ್ರಾರಂಭದಲ್ಲಿ 5-5 ಸತಿ ಮಾಡ್ತಾ ಹೋಗಿ, ನಿಧಾನಕ್ಕೆ ಅಭ್ಯಾಸ ಆಗ್ತಾ ಆಗ್ತಾ ಸಂಖ್ಯೆಗಳನ್ನ ಹೆಚ್ಚು ಮಾಡ್ತಾ ಹೋಗಬೇಕು. ಆದಷ್ಟು ಭುಜಗಳು ರೋಲ್ ಆಗಬೇಕು, ಪೈಪ್ ಮೇಲೆ ಗ್ಯಾಪ್ ಇರಬಾರ್ದು. ಭುಜ ಮತ್ತು ಪೈಪ್ಗೆ ಮಧ್ಯದಲ್ಲಿ ಗ್ಯಾಪ್ ಬರ್ದ ಹಾಗೆ ನೋಡ್ಕೊಳ್ಳಿ. ಉಸಿರು ಬಿಡ್ತಾ ತಿರುಗಿ, ಕತ್ತು ಯಾವುದೇ ಕಾರಣಕ್ಕೆ ತಿರುಗಬಾರ್ದು. ಪ್ರಾರಂಭದಲ್ಲಿ ಅಭ್ಯಾಸ ಮರ್ತು ಮರ್ತು ಹೋಗ್ತಾ ಇರ್ತೀವಿ, ಕತ್ತು ತಿರುಗ್ಬಿಡುತ್ತೆ ಪಕ್ಕಕ್ಕೆ, ಆಗ್ದಂಗೆ ನೋಡ್ಕೊಳ್ಳಿ. ಯಾಕಂದರೆ ಕತ್ತನ್ನು ತಿರುಗಿಸಿದಾಗೆ ಕೆಲವೊಮ್ಮೆ ತಲೆ ಸುತ್ತುವ ಸೂಚನೆಗಳು ಬರ್ಬೋದು. ಹಾಗಾಗಿ ಕತ್ತು ತಿರುಗದ ಹಾಗೆ ನೋಡ್ಕೊಳ್ಳಿ. ನಿಧಾನಕ್ಕೆ ನಿಲ್ಲಿಸಿ, ಎರಡು ಪೈಪನ್ನು ನಿಧಾನಕ್ಕೆ ಕೆಳಕ್ಕೆ ತಗೊಂಡು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಕಾಲು ಸ್ವಲ್ಪ ಹತ್ತಿರ ವಿಶ್ರಾಂತಿ.
ಮುಂದಿನ ಅಭ್ಯಾಸ ಸೈಡ್ ಬೆಂಡ್. ಇದರಲ್ಲಿ ಎರಡು ಕಾಲು ಮಧ್ಯದಲ್ಲಿ 3ರಿಂದ 3.5 ಅಡಿಯಷ್ಟು ಅಗಲ ಇರಬೇಕು. ಉದ್ದ ಜಾಸ್ತಿ ಇರೋರು 4 ಅಡಿನೂ ಇಟ್ಕೋಬೋದು, ಎತ್ತರ ಕಡಿಮೆ ಇರೋರು 3ರಿಂದ 3.5 ಅಡಿ ಅಷ್ಟೇ ಇಟ್ಕೋಬೇಕು. ಈಗ ಈ ಪೈಪ್ನ ಮತ್ತೆ ಅದೇ ಭುಜದ ಮೇಲೆ ಇಟ್ಕೊಳ್ಳಿ. ಎರಡು ಕೈಗಳು ಚೆನ್ನಾಗಿ ಚಾಚಬೇಕು ಪಕ್ಕಕ್ಕೆ, ಕೈಗಳೆರಡು ಚೆನ್ನಾಗಿ ಓವರ್ಲ್ಯಾಪ್ ಆಗಬೇಕು, ಅದ್ರ ಮೇಲೆ ಹೋಗ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಪೈಪು ಭುಜದಿಂದ ದೂರ ಆಗಬಾರ್ದು. ಸ್ವಲ್ಪ ಹೊಟ್ಟೆ ಒಳಕ್ಕೆ, ಪೃಷ್ಠದ ಭಾಗ ಸ್ವಲ್ಪ ಒಳಗೆ ತಗೊಂಡು ಉಸಿರು ತಗೊಳ್ಳಿ. ಮುಂದಕ್ಕೆ ನೋಡ್ತಾ ಇರಬೇಕು, ಕತ್ತು ಎಡಕ್ಕೆ ಮತ್ತು ಬಲಕ್ಕೆ ಹೋಗಬಾರ್ದು. ಹಾಗೆ ಉಸಿರನ್ನು ಬಿಡ್ತಾ ನಿಮ್ಮ ಬಲಬದಿಗೆ ಬಗ್ಗಿ ನಿಮ್ಮ ಆ ಪೈಪು ನಿಮ್ಮ ಕಾಲ್ಗೆ ತಾಕೋ ಮಟ್ಟಕ್ಕೆ ಹೋಗಬೇಕು. ತುಂಬ ಕೆಳಕ್ಕೆ ಹೋಗಬಾರ್ದು, ಫ್ಲೆಕ್ಸಿಬಿಲಿಟಿ ಇದೆ ಅಂತ ತುಂಬ ಹೋಗಬಾರ್ದು. ಉಸಿರು ತಗೊಳ್ತಾ ಮಧ್ಯಕ್ಕೆ, ಮತ್ತೆ ಉಸಿರನ್ನು ಬಿಡ್ತಾ ಎಡಕ್ಕೆ. ಇದರ ಅಭ್ಯಾಸ ಮಾಡ್ತಾ ಹೋಗಿ. ಇದರ ಅಭ್ಯಾಸದಿಂದ ಪಕ್ಕೆಲುಬುಗಳೆಲ್ಲ ಚೆನ್ನಾಗಿ ಎಳೆಯುತ್ತೆ, ಭುಜದ ಮೂಲೆಯ ಭಾಗಗಳೆಲ್ಲ ಚೆನ್ನಾಗಿ ಎಳಿತಲ್ಪಡುತ್ತೆ. ಇದರಿಂದ ಕತ್ತು ಮತ್ತು ಭುಜದಲ್ಲಿರುವಂಥ ಟೈಟ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದರೆ ಕುತ್ತಿಗೆ ನೋವು ಒಂದೇ ಅಲ್ಲ, ಸೈಡಲ್ಲಿರುವಂಥ ಒಂದು ಮಾಂಸಖಂಡಗಳೆಲ್ಲ ಬಿಗಿ ಆಗಿರ್ತವೆ. ಇವೆಲ್ಲದನ್ನು ಲೂಸ್ ಮಾಡಿಕೊಂಡ್ರೆ ಮಾತ್ರ ಕತ್ತಲ್ಲಿ ನೋವು ಮತ್ತು ಬಿಗಿತವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. 8ರಿಂದ 10 ಸತಿ ಮಾಡೋ ಮಟ್ಟಕ್ಕೆ ಬರಬೇಕು. ಪ್ರಾರಂಭದಲ್ಲಿ 5-5 ಸತಿ ಮಾಡಿಕೊಂಡು ನಂತರ ನಿಧಾನಕ್ಕೆ ಒಂದೊಂದು ಕಡೆ 10-10 ಮಟ್ಟಕ್ಕೆ ಬರೋ ಮಟ್ಟಕ್ಕೆ ಹೋಗಬೇಕು. ನಿಧಾನಕ್ಕೆ ಉಸಿರು ತಗೊಳ್ಳೋದು, ಬಿಡ್ತಾ ಪಕ್ಕಕ್ಕೆ ಬಗ್ಗೋದು. ನೀವು ಯಾವ ಕಡೆ ಈಗ ನೋಡಿ, ಎಡಗಡೆ ಬಗ್ಗಿದ್ರೆ ಬಲಭಾಗದಲ್ಲೆಲ್ಲ ಚಾಚುವಿಕೆ ಆಗುತ್ತೆ, ಅದೇ ಬಲಗಡೆ ಬಗ್ಗಿದ್ರೆ ಎಡಗಡೆ ಭಾಗದಲ್ಲೆಲ್ಲ ಚಾಚುವಿಕೆ ಆಗುತ್ತೆ. ನಿಧಾನಕ್ಕೆ ಉಸಿರು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಎಸ್, ಕಾಲೆರಡು ಹತ್ತಿರ, ನಿಧಾನಕ್ಕೆ ಪಾದ ಜೋಡಿಸಿ ಪೈಪನ್ನು ಕೆಳಕ್ಕಿಳಿಸಿ ವಿಶ್ರಾಂತಿ. ಮುಂದಿನ ಅಭ್ಯಾಸ ಶೋಲ್ಡರ್ ರೊಟೇಷ್ನಲ್ ಮೂವ್ಮೆಂಟ್. ಇದರಲ್ಲಿ ಪೈಪು ಸೊಂಟದ ಹತ್ರ ಇಟ್ಕೋಬೇಕು, ಅಡ್ಡಡ್ಡವಾಗಿ ಇಟ್ಕೋಬೇಕು. ಎರಡು ಕಾಲು ಮಧ್ಯದಲ್ಲಿ 1 ಅಡಿಯಷ್ಟು ಅಗಲ ಇಟ್ಕೊಳ್ಳಿ. ಈಗ ಎರಡೂ ಕೈಗಳನ್ನು ನಿಮ್ಮ ಎಡಕ್ಕೆ ಮತ್ತು ಬಲಕ್ಕೆ ಚಾಚಬೇಕು. ಎರಡೂ ಕೈ, ಎರಡೂ ಮೊಣಕೈ ನೇರ ಆಗುವಷ್ಟು ಮಟ್ಟಕ್ಕೆ ನೋಡ್ಕೋಬೇಕು. ಒಂದು ಗಮನಕ್ಕೆ ಕೊಡ್ವಿ, ಎರಡೂ ಕಡೆ ಪೈಪು ಸಮ ಇರಬೇಕು. ಆ ಕಡೆ ಎಷ್ಟು ಬಿಟ್ಟಿರ್ತೀರೋ ಈ ಕಡೆನೂ ಅಷ್ಟೇ ಬಿಡಬೇಕು. ಕೈಗಳು ನೇರ ಇರಬೇಕು, ಎಲ್ಲೂ ಮೊಣಕೈ ಬೆಂಡಾಗಬಾರ್ದು. ಎರಡೂ ಭುಜಗಳು ಸಮ ಇರಬೇಕು. ನಂತರ ಈಗ ಯಾರು ಪ್ರಾರಂಭದಲ್ಲಿ ಅಭ್ಯಾಸ ಮಾಡುವಂಥವ್ರು ಎರಡು ನಿಮ್ಮ ಹೆಬ್ಬೆರಳು ಮತ್ತು ತೋರು ಬೆರಳು ಮಾತ್ರ ಜೋಡಿಸಿ ಮಿಕ್ಕಿದ 3 ಬೆರಳು ಹೊರಗಡೆ ಇಟ್ಕೊಂಡು ಅಭ್ಯಾಸ ಮಾಡ್ಬೋದು. ಚೆನ್ನಾಗಿ ಅಭ್ಯಾಸ ಆಗ್ತಾ ಇದೆ ಅಂದ್ರಾಗೆ ಎಲ್ಲ ಬೆರಳನ್ನು ಜೋಡಿಸೋದು.
ಈಗ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆತ್ತಿ, ಕೈ ತಲೆ ಮೇಲೆ ಹೋದಾಗೆ ಒಮ್ಮೆ ಕೈಯನ್ನು ಮೇಲಕ್ಕೆ ಚಾಚಿ ನಿಧಾನಕ್ಕೆ ಉಸಿರು ಬಿಡ್ತಾ ಹಾಗೆ ಹಿಂದಕ್ಕೆ ಬಿಡಬೇಕು. ಮೊಣಕೈ ಕಡೆ ಗಮನ ಇರಬೇಕು, ಮೊಣಕೈ ಬೆಂಡಾಗ್ತಾ ಇರುತ್ತೆ, ಆಗದೆ ಇರೋ ಥರ ನೋಡ್ಕೊಳ್ಳಿ. ಮತ್ತೆ ಉಸಿರು ತಗೊಳ್ತಾ ಕೈಯನ್ನು ಮೇಲಕ್ಕೆತ್ತಿ ಚೆನ್ನಾಗಿ ಎಳಿಬೇಕು. ಕತ್ತು ತಲೆ ಮೇಲೆ ಬಂದಾಗೆ ಕೈ ಮೇಲಕ್ಕೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲಕ್ಕೆ. ಪ್ರಾರಂಭದಲ್ಲಿ 5 ಸತಿ ಮಾಡೋದು ಸಾಕಾಗುತ್ತೆ. ಅಭ್ಯಾಸ ಆದ ನಂತರ 10ವರೆಗೂ ಹೋಗ್ಬೋದು. ತುಂಬ ವೇಗವಾಗೂ ಮಾಡಬಾರ್ದು. ಆಗಲೇ ಹೇಳಿದ್ದೀನಿ, ಉಸಿರಾಟ ಮತ್ತು ಮಾಡುವ ಪ್ರಕ್ರಿಯೆ ಎರಡೂ ಸಮ ಇರಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಭುಜಗಳು ತಿರುಚುವಿಕೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. Shoulder rotation, the rotation of the shoulder should improve by practice. ಪ್ರಾರಂಭದಲ್ಲಿ ಬಿಗಿ ಇರುತ್ತೆ, ನಿಮಗೆ ಟೈಟ್ ಜಾಸ್ತಿ ಆದಾಗೆಲ್ಲ ಸ್ವಲ್ಪ ಅಗಲ ಮಾಡ್ಕೊಳ್ತಾ ಹೋಗ್ರಿ ಕೈನ, ಆವಾಗ ನಿಮಗೆ ಕರೆಕ್ಟಾಗಿ ಅಭ್ಯಾಸ ಆಗುತ್ತೆ. ಅಭ್ಯಾಸ ಮಾಡ್ತಾ ಇರಿ. ಇನ್ನೊಂದೆರಡು ಸತಿ ಉಸಿರು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ, ಮತ್ತೆ ಉಸಿರು ತಗೊಳ್ತಾ ಮೇಲಕ್ಕೆ, ಉಸಿರು ಬಿಡ್ತಾ ಕೆಳಕ್ಕೆ. ಯಾರಿಗೆ ತುಂಬ ಹೊತ್ತು ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ಕೆಲಸ ಮಾಡುವಂಥವ್ರಿಗೆ ಇದನ್ನು ಹೇಳ್ಕೊಟ್ರೆ ತುಂಬ ಅವರು ಒಳ್ಳೆ ಒಂಥರ ಗಿಫ್ಟ್ ಸಿಕ್ಕಿದಾಗ ಸಿಗುತ್ತೆ ಅವ್ರಿಗೆ. ನಿತ್ಯ ಮಾಡ್ತಾ ಹೋದರೆ ಕೈಯಲ್ಲಿ ಭುಜದಲ್ಲಿರುವಂಥ ಬಿಗಿತ ಪೂರ್ತಿ ಹೊಟ್ಟೋಗ್ಬಿಡುತ್ತೆ. ನಿಧಾನಕ್ಕೆ ವಿಶ್ರಮಿಸಿ, ಎರಡು ಕಾಲು ಜೋಡಿಸಿ ಪೈಪನ್ನು ಪಕ್ಕದಲ್ಲಿಟ್ಕೊಳ್ಳಿ, ವಿಶ್ರಾಂತಿ. ಈಗ ಇದರ ಮುಂದಿನ ಅಭ್ಯಾಸದಲ್ಲಿ ಎರಡು ಭುಜ ವಿರುದ್ಧ ದಿಕ್ಕಲ್ಲಿ ತಿರುಗಿಸೋದು. ಎರಡು ನಿಮ್ಮ ಪೈಪನ್ನು ಸೊಂಟದ ನೇರಕ್ಕಿಟ್ಕೊಳ್ಳಿ. ಎರಡು ಕೈಗಳು ನೇರವಾಗಿ ಅಗಲವಾಗಿ ಚಾಚಬೇಕು. ಎರಡು ಕಾಲಿನ ಮಧ್ಯದಲ್ಲಿ ಒಂದಡಿಯಷ್ಟು ಅಂತರವಿರಲಿ. ಸ್ವಲ್ಪ ಹೊಟ್ಟೆ ಎಳ್ಕೊಳ್ಳಿ, ಪೃಷ್ಠದ ಭಾಗ ಸ್ವಲ್ಪ ಬಿಗಿ ಮಾಡಿ. ಪ್ರಾರಂಭದಲ್ಲಿರೋರು ಬೆರಳಿನ ತುದಿಗಳನ್ನು ಜೋಡಿಸಿದರೆ ಸಾಕು, ತೋರ್ಬೆರಳು ಮತ್ತು ಹೆಬ್ಬೆರಳು. ಪೂರ್ಣ ಆಗುವಂಥವರು ಪೂರ್ತಿ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು, ಇನ್ನು ಸ್ವಲ್ಪ ಕೈಯನ್ನು ಚಾಚಬೇಕು. ಈಗ ಬಲಗೈಯನ್ನು ಉಸಿರು ತಗೊಳ್ತಾ ಮೇಲಕ್ಕೆತ್ತಿ ಬಲಗಡೆಯಿಂದ ಎತ್ತಬೇಕು. ಗಮನ ಕೊಡಿ, ಎಡಗೈ ನೇರವಾಗಿರಬೇಕು. ಹಾಗೆ ಕೈಯನ್ನು ಪೂರ್ತಿ ಹಿಂದಕ್ಕೆ ತಗೊಂಡೋಗಿ ಈಗ ಹಾಗೆ ಎಡಗೈಯನ್ನು ಮೇಲಕ್ಕೆತ್ತಿ ಬಲಗೈ ನೇರವಾಗಿರಲಿ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಇದೇ ರೀತಿ ಇನ್ನೊಂದು 3 ಸತಿ ಮಾಡ್ತೀರಿ. ಉಸಿರು ತಗೊಳ್ತಾ ಮೇಲೆ ಹಾಗೆ ಹಿಂದಕ್ಕೆ ತಗೊಂಡೋಗಿ ಮತ್ತೆ ಇನ್ನೊಂದು ಕಡೆಯಿಂದ ಮೇಲಕ್ಕೆ, ಹಾಗೆ ಮುಂದಕ್ಕೆ ಮತ್ತೊಮ್ಮೆ ಗಮನ ಕೊಡಬೇಕು. ಮಾಡಬೇಕಾದ್ರೆ ಮೊಣಕೈ ಬೆಂಡ್ ಆಗದ ಹಾಗೆ ನೋಡ್ಕೊಳ್ಬೇಕು, ಬಗ್ಗಬಾರ್ದು. ಮೊಣಕೈ ನೇರ ಇಟ್ಕೊಂಡು ಮಾಡಬೇಕು. ನಿತ್ಯ ಮಾಡೋದ್ರಿಂದ ಕೈಯಲ್ಲಿ ನಿಮಗೆ ಸ್ವತಂತ್ರ ಸಿಕ್ಬಿಡುತ್ತೆ. ನಿಮ್ಮ ಕೈ ಹೇಳುತ್ತೆ ನಿಮಗೆ thank you ಅಂತ. ನಿಧಾನಕ್ಕೆ ಕೈಯನ್ನು ವಾಪಸ್ ತಗೊಳ್ಳಿ. ಈಗ ಅದೇ ರೀತಿ ಇನ್ನೊಂದು ಕಡೆಯಿಂದ ಮಾಡೋಣಂತೆ. ಎಡಗಡೆಯಿಂದ ಪ್ರಾರಂಭ. ಎಡಗೈ ಮೇಲಕ್ಕೆ ತಗೊಳ್ಳಿ, ಪೂರ್ತಿ ಕೈಯನ್ನು ಹಿಂದಕ್ಕೆ ಬಿಡಿ. ಹಾಗೆ ಬಲಗೈಯನ್ನು ಹಿಂದಗಡೆಯಿಂದ ಮೇಲಕ್ಕೆ ತಗೊಂಡು ಬನ್ನಿ. ಗಮನ ಕೊಡಬೇಕು, ಶೋಲ್ಡರ್ ಜಾಯಿಂಟು ಎರಡು ವಿರುದ್ಧ ದಿಕ್ಕಲ್ಲಿ ಹೋಗ್ತಾ ಇರುತ್ತೆ. ಒಂದು ಕೈ ಮೇಲಕ್ಕೆ ಹೋಗ್ಬೇಕಾದ್ರೆ ಮತ್ತೊಂದು ಕೈ ನೋಡಿ ತಿರುಗುತ್ತೆ ಹಿಂದಕ್ಕೆ. ಈಗ ಇನ್ನೊಂದು ಕೈ ಹಿಂದಗಡೆಯಿಂದ ಮೇಲಕ್ಕೆ ಬಂದಾಗೆ ಆ ಮುಂದಗಡೆ ಕೈ ಮುಂದಕ್ಕೆ ತಿರುಗುತ್ತೆ. ಟೂ ಡಿಫ್ರೆಂಟ್ ಡೈರೆಕ್ಷನ್ಸಲ್ಲಿ ರೊಟೇಟ್ ಆಗುತ್ತೆ. ನಿಧಾನಕ್ಕೆ ವಾಪಸ್ ಬನ್ನಿ. ಇನ್ನೊಂದು ಸತಿ ಮಾಡಿ. ಮುಂದಿನ ಅಭ್ಯಾಸ ಪಶ್ಚಿಮ ನಮಸ್ಕಾರ. ಪಶ್ಚಿಮ ಅಂದರೆ ಬೆನ್ನಿನ ಹಿಂಭಾಗ ಅಂತ. ನಾವೇನು ನಮಸ್ಕಾರ ಏನು ಮಾಡ್ತೀವಿ ಮುಂದಕ್ಕೆ, ಅದೇ ನಮಸ್ಕಾರವನ್ನು ಬೆನ್ನಿನ ಭಾಗದಲ್ಲಿ ಮಾಡಬೇಕು. ನಿಧಾನವಾಗಿ ಉಸಿರು ತಗೊಳ್ತಾ ಎರಡೂ ಕೈಗಳನ್ನು ಭುಜದ ನೇರಕ್ಕೆ ತಗೊಳ್ಳಿ. ಎರಡೂ ಭುಜಗಳಿಂದ ತಿರುಗಿಸಿ ಒಳಮುಖವಾಗಿ ಎರಡೂ ಕೈಗಳನ್ನು ನಿಧಾನಕ್ಕೆ ಹಾಗೆ ಎರಡೂ ಕೈಗಳನ್ನು ಚೆನ್ನಾಗಿ ಹಿಂದಕ್ಕೆ ಎಳಿಬೇಕು. ಯಾರೋ ಹಿಂದಗಡೆಯಿಂದ ಕೈ ಎಳೀತಾ ಇದ್ದಾರೆ ಅನ್ನೋ ಮಟ್ಟಕ್ಕೆ ಎಳಿಬೇಕು. ನಿಧಾನಕ್ಕೆ ಎರಡೂ ಮೊಣಕೈಗಳನ್ನು ಮಡಚಿ ಕೈ ಬೆರಳುಗಳನ್ನ ಕೂಡಿಸ್ಬೇಕು. ಅಲ್ಲಿ ಕೈ ಬೆರಳು ಕೂಡಿಸ್ಬಿಟ್ಟು ನಿಧಾನಕ್ಕೆ ಹಿಂದಕ್ಕೆ ತಿರುಗಿಸಿ ಬೆನ್ನಿನ ಮೇಲಕ್ಕೆ ಮಧ್ಯಭಾಗಕ್ಕೆ ಬರೋ ಥರ ನೋಡ್ಕೊಳ್ಳಿ. ಆದಷ್ಟು ಎಳಿತಾ ಹೋಗ್ಬೇಕು ಮೇಲಕ್ಕೆ. ನಿಧಾನಕ್ಕೆ ಎರಡೂ ಮೊಣಕೈಗಳನ್ನು ಹಿಮ್ಮುಖವಾಗಿ ತಗೊಳ್ತಾ ಹೋಗಿ. ದೃಷ್ಟಿ ಮುಮ್ಮುಖ ಇರಲಿ. ಉಸಿರಾಟದಲ್ಲಿ ಸಹಜ ಉಸಿರಾಟ, ಎಲ್ಲಿ ಯಾವುದೇ ಥರದ ಬಿಗಿತ ಇರಬಾರ್ದು. 4 ಸೆಕೆಂಡ್ ಉಸಿರು ತಗೊಳ್ಳೋಕ್ಕೆ, 6 ಸೆಕೆಂಡು ಉಸಿರು ಬಿಡೋಕ್ಕೆ. ಈ ರೀತಿ ಉಸಿರಾಟ ಮಾಡೋದ್ರಿಂದ ಮನಸ್ಸು ತುಂಬ ಸಮಾಧಾನ ಆಗ್ತಾ ಹೋಗುತ್ತೆ. ಈಗ ನಿಧಾನಕ್ಕೆ ಪಕ್ಕಕ್ಕೆ ತಿರ್ಕೊಂಡು ಎರಡೂ ಕಾಲಿನ ಮಧ್ಯದಲ್ಲಿ ಅಂತರ ಸಮ ಇರಲಿ. ಹಿಮ್ಮಡಿಗಳು ಹೊರಮುಖ, ಕಾಲ್ಬೆರಳುಗಳು ಒಳಮುಖ. ನೋಡ್ಕೊಳ್ಳಿ, ಹಿಂದಗಡೆ ಎಷ್ಟು ಚೆನ್ನಾಗಿ ನಮಸ್ಕಾರ ಬಂದಿದೆ. ಮುಂದಗಡೆ ಯಾವ ರೀತಿ ನಮಸ್ಕಾರ ಮಾಡ್ತೀವೋ ಅದೇ ರೀತಿ ಹಿಂದಗಡೆ ನಮಸ್ಕಾರ ಮಾಡಬೇಕು. ಎರಡೂ ಅಂಗೈಗಳನ್ನು ಚೆನ್ನಾಗಿ ಒತ್ತಬೇಕು. ಮೊಣಕೈಗಳನ್ನು ನಿಧಾನಕ್ಕೆ ಹಿಂದಕ್ಕೆ ಎಳ್ಕೊಳ್ತಾ ಹೋಗ್ರಿ. ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಯಾರಿಗೆ ವ್ರಿಸ್ಟ್ ಪೇನ್, ಸಿಸ್ಟಮ್ ಮುಂದೆ ಜಾಸ್ತಿ ಕೂತ್ಕೊಂಡು ಕೆಲಸ ಮಾಡೋರಿಗೆ, ಅನಂತರ ಮೊಣಕೈ ನೋವು, ಅದಕ್ಕೆ ಟೆನ್ನಿಸ್ ಎಲ್ಬೋ, ಗಾಲ್ಫರ್ ಎಲ್ಬೋ ಅಂತಾರೆ, ಶೋಲ್ಡರ್ ಪೇನ್, ಭುಜದ ನೋವು, ಈ ನೋವನ್ನು ಕಡಿಮೆ ಮಾಡ್ಕೋದು. ಮಕ್ಕಳಲ್ಲಿ ಬೆನ್ನಲ್ಲಿ ಗೂನು, ಆ ಗೂನನ್ನು ಕಡಿಮೆ ಮಾಡ್ಕೊಳ್ಬೋದು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ. ಎರಡೂ ಕೈಗಳನ್ನು ನಮಸ್ಕಾರ ಮುದ್ರೆಯಿಂದ ಮೊಣಕೈಗಳನ್ನು ಚೆನ್ನಾಗಿ ಎಳಿಬೇಕು ಹಿಂದಕ್ಕೆ. ನಿಧಾನಕ್ಕೆ ಕೈಗಳನ್ನು ಬಿಡ್ತಾ ಹೋಗಿ ವಿಶ್ರಾಂತಿ. ನಿಧಾನಕ್ಕೆ ಬಿಡಬೇಕು, ನೋವಾಗುತ್ತೆ ಬಿಡಬೇಕಾದ್ರೆ ಸ್ವಲ್ಪ ಮುಂದಗಡೆ ಒಂಚೂರು ನಗ್ತಾ ಇರಬೇಕು.
ಎರಡೂ ಕಾಲು ಸಮ ಇಟ್ಕೊಂಡು ಸ್ವಲ್ಪ ಅಗಲ ಕಾಲು ವಿಶ್ರಾಂತಿ. ಗಮನಿಸ್ತಾ ಹೋಗ್ರಿ, ಕೈಯಲ್ಲೆಲ್ಲ ಒಳ್ಳೆ ಒಳ್ಳೆ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ ನಿಮ್ಮ ಎರಡೂ ಕೈಗಳಲ್ಲಿ. ಭುಜದಿಂದ ಹಿಡಿದು ಕೈ ಬೆರಳುವರೆಗೂ ಚೆನ್ನಾಗಿ ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರ್ತದೆ. ಅದರ ಕಡೆ ಗಮನ ಇರಲಿ. ಸ್ವಲ್ಪ ಪ್ರಾರಂಭದಲ್ಲಿ ನಮ್ನೆಸ್ ಬರುತ್ತೆ, ಅದು ಸಹಜ, ಒಳ್ಳೆಯದೇ ಅದು. ಯಾರಿಗೆ ಇವಾಗ ಕೈ ಹಿಂದೆ ಹಿಡ್ಕೊಳ್ಳೋಕೆ ಬರದೇ ಇರೋರು ಒಂದು ಚುನ್ನಿ ಅಥವಾ ಒಂದು ಯೋಗ ಬೆಲ್ಟ್ ಆ ಥರ ಏನಾದ್ರು ಉಪಯೋಗಿಸ್ಕೊಂಡು ಅಭ್ಯಾಸ ಮಾಡ್ಬೋದು. ಯಾವಾಗ ಈಗ ಎಡಗೈ ಮೇಲಕ್ಕಿದೆ, ಬಲಗೈ ಕೆಳಮುಖವಾಗಿದೆ. ಬೆಲ್ಟನ್ನು ಹಿಂಬದಿಯಿಂದ, ಬೆನ್ನಿನ ಹಿಂಬದಿಯಿಂದ ಹಿಡ್ಕೊಂಡು ನಿಧಾನಕ್ಕೆ ಕೈಗಳನ್ನು ಹತ್ತಿರ ಸೇರಿಸೋ ಪ್ರಯತ್ನ ಮಾಡಬೇಕು. ಸಿಗಬೇಕು ಅಂತ ಏನು ಇಲ್ಲೇ ಇಲ್ಲ, ಆರಾಮಾಗಿ ನಿಧಾನವಾಗಿ ಮಾಡ್ತಾ ಹೋಗಿ ಒಂದೆರಡು ಮೂರು ತಿಂಗಳಿಗೆ ಆರಾಮಾಗಿ ಎಲ್ಲ ಬೆರಳು ಕೂಡುತ್ತೆ. ಇದರ ಪ್ರತಿನಿತ್ಯ ಅಭ್ಯಾಸದಿಂದ ಯಾರಿಗೆ ವ್ರಿಸ್ಟ್ ಪೇನ್ ಇದೆ, ಕೈ ಬೆರಳಲ್ಲಿ ನೋವು ಬರುವಂಥದ್ದು wrist pain, shoulder pain, tennis elbow ಅಂತ ಕರಿತೀವಿ, ಅದನ್ನು ಇದರಲ್ಲಿ ಪರಿಹಾರ ಮಾಡ್ಕೋಬಹುದು. ಎರಡು ಕಾಲಲ್ಲಿ ಮೀಡಿಯಲ್ ಮತ್ತು ಮೀಡಿಯಲ್ ರೊಟೇಷನ್ ಇರಬೇಕು. ಅಂದರೆ ಹಿಮ್ಮಡಿಗಳನ್ನು ಹೊರಮುಖವಾಗಿ, ಕಾಲು ಬೆರಳು ಒಳಮುಖವಾಗಿರಬೇಕು. ಈ ರೀತಿ ನಿಂತ್ಕೊಳ್ಳೋದ್ರಿಂದ ಎರಡೂ ಕಾಲಲ್ಲಿ ಮೀಡಿಯಲ್ ರೊಟೇಷನ್ ಅಂತ ಕರಿತೀವಿ. ಎರಡೂ ಕಾಲಿನ ಹಿಮ್ಮಡಿಗಳನ್ನು ಹೊರಮುಖ ಮತ್ತು ಬೆರಳುಗಳನ್ನು ಒಳಮುಖವಾಗಿ ತಿರುಗಿಸ್ಬೇಕು. ನಂತರ ನಿಧಾನಕ್ಕೆ ಎರಡೂ ಕೈಗಳನ್ನು ಬಿಟ್ಬಿಡಿ. ಕಾಲುಗಳೆರಡು ವಿಶ್ರಾಂತಿ, ಎರಡೂ ಕಾಲು ಸಮ, ರಿಲ್ಯಾಕ್ಸ್. ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಇದರೊಂದಿಗೆ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣಂತೆ. ನಮಸ್ಕಾರ.